Darshan ಅವರ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅವರ ಜೊತೆ ಇರುವಂತಹ ಸ್ನೇಹಿತರು ಬಚಾವಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾರಪ್ಪ ಈ ಸ್ನೇಹಿತರು ಅಂದ್ರೆ, ನಿಜಕ್ಕೂ ದರ್ಶನ್ ಬೆನ್ನೆಲುಬಾಗಿ ನಿಂತಿದ್ದಂತಹ ಅಣ್ಣ ತಮ್ಮ ಎಂದು ಆ ಸಪೋರ್ಟ್ಗೆ ನಿಂತಿದ್ದಂತಹ ದರ್ಶನ್ ಅಣ್ಣ ತಮ್ಮಂದಿರು ಸಪೋರ್ಟ್ಗೆ ಇವತ್ತು ಇಲ್ಲ. ಸೊ ಆದ್ರೆ ಅವರು ಬಚಾವಾಗಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸದ್ಯ ಇದೀಗ ರೇಣುಕಾ ಸ್ವಾಮಿ ಅವರ ವಿಚಾರಣೆಗೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚು ದಿನಗಳ ಕಾಲ ಕಾಲಾವಧಿ ಕಾಲ ಅವಕಾಶವನ್ನ ಕೂಡ ಕೇಳಿದ್ದಾರೆ. ಸೊ ಹೀನ ಕೃತ್ಯವನ್ನ ನಡೆಸಿದ್ದಾರೆ ಆ ದರ್ಶನ್ ಹಾಗೂ ಪವಿತ್ರ ಗೌಡ ಮತ್ತು ಅವರ ದರ್ಶನ್ ಗ್ಯಾಂಗ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಗ್ಯಾಂಗ್ಗೆ ಡೆವಿಲ್ ಗ್ಯಾಂಗ್ ಎಂದು ಹೆಸರನ್ನ ಇಟ್ಟಿದ್ದು ಇದೀಗ ವಿಚಾರಣೆಯನ್ನ ನೀಡ್ತಾ ಇದೆ ವೀಕ್ಷಕರೇ. ಸದ್ಯ ಈಗ ಕೋರ್ಟ್ಗೆ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ವಕೀಲರು ಒಂದು ಒಂದು ಮಾತನ್ನ ಹೇಳಿದ್ದಾರೆ. ಈತನಿಗೆ ಎಲೆಕ್ಟ್ರಿಕ್ ಶಾಕ್ ಅನ್ನ ಕೊಟ್ಟು ಈತನನ್ನ ಹೀನ ಕೃತ್ಯ ಎಸಗಿದ್ದಾರೆ ಎನ್ನುವ ಮಾತು ಕೂಡ ಅಲ್ಲಿ ವಾದವನ್ನ ಮಾಡಿದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಅವಧಿ ಬೇಕು ಎಂದು ಇದೀಗ ದರ್ಶನ್ ಅವರು ಪೊಲೀಸ್ ಕಸ್ಟಡಿಗೆ ಮತ್ತೆ ಪಡ್ಕೊಂಡಿದ್ದಾರೆ ವೀಕ್ಷಕರೇ. ಸದ್ಯ ಇದೀಗ ದರ್ಶನ್ ಅವರ ಸ್ನೇಹಿತರು ಅಂತ ಏನಾದ್ರೆ ಇದೀಗ ಧನ್ವೀರ್ ಹಾಗೂ ಸೊ ಅಂಬರೀಶ್ ಅವರ ಮಗ ಅಭಿಷೇಕ್ ಅವರು ಕೂಡ ಬಚಾವಾಗಿದ್ದಾರೆ. ಸೊ ಇವರು ಎಲ್ಲದರಲ್ಲೂ ಕೂಡ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಎನಿವನ್ ಯಾವುದೋ ಒಂದು ಸಮಸ್ಯೆ ಇದ್ರೆ ಸಾಕು ಎಲ್ಲರ ಜೊತೆಯಲ್ಲೇ ಇರ್ತಿದ್ರು. ಸೊ ರಾಜಕೀಯ ವಿಚಾರದಲ್ಲೂ ಕೂಡ ಜೊತೆಯಲ್ಲೇ ಇತ್ತಿದ್ರು. ಸೊ ಇವತ್ತು ಈ ಒಂದು ವಿಚಾರಕ್ಕೆ ದರ್ಶನ್ ಅವರು ಸೊ ಇವರು ಪುಣ್ಯ ಮಾಡಿರ್ಬೇಕು ಧನ್ವೀರ್ ಹಾಗೂ ಅಭಿಷೇಕ್ ಅವರು. ಸೊ ಈ ಒಂದು ವಿಚಾರಕ್ಕೆ ಎಂಟ್ರಿ ಕೂಡ ಆಗಿಲ್ಲ. ಸೊ ಈ ವಿಚಾರ ಅವರಿಗೆ ಗೊತ್ತೇ ಇಲ್ವೇನೋ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಸೊ ಯಾರು ಕೂಡ ಈ ವಿಚಾರವನ್ನ ದರ್ಶನ್ ಅವರು ಯಾರಿಗೂ ಕೂಡ ತಿಳಿಸದೆ ಒಬ್ಬಂಟಿಯಾಗಿ ಅವರ ಏನು ಮನೆಯಲ್ಲಿ ಕೆಲಸ ಮಾಡ್ತಿರುವಂತಹ ಒಂದು ಕೆಲಸಗಾರನ ಜೊತೆಯನ್ನ ಸಾರ್ಕೊಂಡು ಈ ಒಂದು ಕೆಲಸವನ್ನ ಮಾಡಿದ್ದಾರೆ. ಸೊ ಸದ್ಯ ಇದೀಗ ಆ ಧನ್ವೀರ್ ಗೌಡ ಹಾಗೂ ಅಭಿಷೇಕ್ ಅವರು ಬಚಾವಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. ಏನಪ್ಪಾ ಚರ್ಚೆ ಅಂದ್ರೆ ದರ್ಶನ್ ಜೊತೆ ಇರುವಂತಹ ಅಣ್ಣ ತಮ್ಮಂದಿರು, ಹೊಸ ಹೊಸ ತಮ್ಮಂದಿರು, ಸೊ ಅವರ ಫ್ರೆಂಡ್ಸ್ ಯಾರು ಕೂಡ ಇಲ್ವಾ, ಇದರಲ್ಲಿ ಇನ್ವಾಲ್ವ್ ಆಗಿಲ್ವಾ ಎನ್ನುವ ಪ್ರಶ್ನೆ ಕೂಡ ಕೇಳ್ತಾ ಬರ್ತಾ ಇದ್ವಿ. ಸೊ ಇದ್ರ ಬಗ್ಗೆ ಪೊಲೀಸರು ಯಾವುದೇ ತನಿಖೆಯನ್ನು ಕೂಡ ಹಾಕಿದ್ದಾರೆ. ಸೊ ಇದ್ರ ಬಗ್ಗೆ ಯಾವುದು ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ಯಾಕೆಂದ್ರೆ ಅವರು ಯಾವುದಕ್ಕೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಬಂದಿಲ್ಲ. ಸೊ ಅವರಿಗೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಸೊ ಹಾಗಾಗಿ ಅವರು ಬಚಾವಾಗಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಇಬಿಡಿ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.